ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕನಕುಂಬಿಯಲ್ಲಿರುವ ಶ್ರೀ ಮಾವಳಿದೇವಿ ದೇವಸ್ಥಾನವನ್ನು ಹಾಗೆ ಮಲಪ್ರಭಾ ನದಿಯ ಉಗಮ ಸ್ಥಳವನ್ನು ನೋಡ್ಕೊಂಡು ಬರೋಣ. ಈಗ ನಾವು ಖಾನಾಪುರ ಕಡೆ ಹೋಗ್ತಾ ಇರೋದು. ಇದು ಖಾನಾಪುರ ಜಾಂಬೋಟಿ ರೋಡ್ಗೆ ಹೋಗಬೇಕಾಗತ್ತೆ. ಇದು ಜಾಂಬೋಟಿ ರೋಡ್. ನಾವೀಗ ಜಾಂಬೋಟಿ ರೋಡ್ ಮೂಲಕ ಹೋಗ್ತಾ ಇದ್ದೆವು. ಕನಕುಂಬಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕನಕುಂಬಿ. ಮಲಪ್ರಭಾ ನದಿಯ ಉಗಮ ಸ್ಥಳ ಇರೋದು ಕನಕುಂಬಿಯಲ್ಲಿ. ಮಲಪ್ರಭಾ ನದಿಯು ಕನಕುಂಬಿಯಲ್ಲಿ ಉಗಮವಾಗಿ ಮೂರು ನೂರ ನಾಲ್ಕು ಕಿಲೋಮೀಟರ್ ಹರಿದು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ಕೃಷ್ಣಾ ನದಿಯನ್ನು ಸೇರುತ್ತೆ. ಆ ಒಂದು ಮಲಪ್ರಭಾ ನದಿಯ ಹಿನ್ನೆಲೆಯನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಆ ನದಿಯ ಒಂದು ಉಗಮ ಸ್ಥಳವನ್ನು ನೋಡೋಣ. ಹಾಗೆ ಆ ನದಿಯ ಉಗಮ ಸ್ಥಳದ ಹತ್ರ ಇರುವ ಮಾವಳಿ ದೇವಸ್ಥಾನವನ್ನು ಹಾಗೆ ರಾಮಲಿಂಗೇಶ್ವರ ದೇವಸ್ಥಾನವನ್ನು ಕೂಡ ನೋಡೋಣ. ಈಗೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಕನಕುಂಬಿ ಊರು. ಇದು ಖಾನಾಪುರ ತಾಲೂಕಿನಲ್ಲಿರುವ ಕನಕುಂಬಿ ಗ್ರಾಮ. ಈಗ ನೋಡಿ, ಇದು ದೇವಸ್ಥಾನ. ಇದು ಕನಕುಂಬಿಯಲ್ಲಿರ್ತಕ್ಕಂಥ ಮಾವಳಿ ದೇವಿಯ ದೇವಸ್ಥಾನ. ಇದು ನೀವೇನು ವೀಕ್ಷಣೆ ಮಾಡ್ತಾ ಇದ್ದಿಲ್ವಾ, ಇದು ದೇವಸ್ಥಾನ. ಆ ದೇವಸ್ಥಾನದ ಪಕ್ಕದಲ್ಲಿಯೇ ಒಂದು ಪುಷ್ಕರಣಿ ಇದೆ. ಅದು ಮಲಪ್ರಭಾ ನದಿಯ ಉಗಮ ಸ್ಥಳ ಅಂತ ಹೇಳ್ತಾರೆ. ಬಟ್ ಆ ಒಂದು ಸ್ಥಳದಿಂದ ಒಂದು ಐದುನೂರು ಮೀಟರ್ ಹಿಂದುಗಡೆ ರಾಮಲಿಂಗೇಶ್ವರ ದೇವಸ್ಥಾನ ಅದ. ಅಲ್ಲಿ ಮುಖ್ಯವಾಗಿ ಈ ಮಲಪ್ರಭಾ ನದಿ ಉಗಮವಾಗುವುದು. ಅದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ ಒಂದ್ಸಾರಿ ಹೇಗೆ ಅಂತ ತಿಳ್ಕೊಂಡು. ಕನಕುಂಬಿ ಖಾನಾಪುರದಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಒಂದು ಸ್ಥಳ. ನೀವು ವೀಕ್ಷಣೆ ಮಾಡಿ. ಇದು ಕನಕುಂಬಿ, ನಾನು ತೋರಿಸ್ತಾ ಹೋಗ್ತೇನೆ ನೋಡಿ. ಕನಕುಂಬಿ, ಇಲ್ಲಿ ಮಾವಳಿ ದೇವಸ್ಥಾನ. ಸೊ ಆ ಮಾವಳಿ ದೇವಸ್ಥಾನದ ಬ್ಯಾಕ್ ಸೈಡ್ ನೋಡಿ, ಇಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ. ಇಲ್ಲೊಂದು ಪುಷ್ಕರಣಿ ಕಾಣಿಸುತ್ತಲ್ಲ, ಇದು ಮಲಪ್ರಭಾ ನದಿಯ ಮುಖ್ಯ ಉಗಮ ಸ್ಥಳ. ನಾನು ತೋರಿಸ್ತಾ ಹೋಗ್ತೇನೆ. ಇಲ್ಲೇನು ಪುಷ್ಕರಣಿ ಕಾಣಿಸುತ್ತಲ್ವ, ಇದೆಲ್ಲ ಹೀಗೆ ಹರಿತಾ ಹರಿತಾ ಬರುತ್ತೆ ನೋಡಿ. ನೋಡಿ ಈ ರೀತಿಯಾಗಿ ಚಿಕ್ಕದಾಗಿ ಹರಿತಾ ಬರುತ್ತೆ ಆ ಒಂದು ಭಾಗದಲ್ಲಿ. ಇಲ್ಲಿ ಮುಂದೆ ಬಂದಂತೆ ಅದೇನಾಗುತ್ತೆ, ಈ ರೋಡ್ ಕ್ರಾಸ್ ಆಗುತ್ತೆ, ದೊಡ್ಡದಾಗಿ ಹೋಗುತ್ತೆ. ಇದು ಮಾವಳಿ ದೇವಸ್ಥಾನ. ಸೊ ಇಲ್ಲಿಂದ ಒಂದು ಐದುನೂರು ಮೀಟರ್ ದೂರ ಹಿಂದ್ಗಡೆ ಅಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಏನಿದೆ ಅಲ್ವಾ, ಅಲ್ಲಿ ಮುಖ್ಯವಾಗಿ ಮಲಪ್ರಭಾ ನದಿ ಉಗಮವಾಗುವುದು. ಸೊ ಅಲ್ಲಿಂದ ಇಲ್ಲಿ ಬಂದು ಇಲ್ಲಿಂದ ಅದು ಹೊರಡುತ್ತೆ ಅನ್ನೋದು ಒಂದು ನಂಬಿಕೆ. ಅಲ್ಲಿ ಚಿಕ್ಕ ಒಂದು ಕಾವಲಿಯ ರೂಪದಲ್ಲಿ ಹರಿಯುತ್ತೆ. ಆ ಪುಷ್ಕರಣಿಂದ ಸಣ್ಣ ನೀ ಜರಿ ರೂಪದಲ್ಲಿ ನೀರು ಹೋಗುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಅದೇನಾಗುತ್ತೆ, ದೊಡ್ಡದಾಗ್ತಾ ಹೋಗುತ್ತೆ. ಇದು ಮಲಪ್ರಭಾ ನದಿ ಕನಕುಂಬಿಯಲ್ಲಿ ಉಗಮವಾಗಿಬಿಟ್ಟು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮದ ಹತ್ತಿರ ಅದು ಕೃಷ್ಣಾ ನದಿಯನ್ನು ಸೇರುತ್ತೆ. ಒಟ್ಟು ಮೂರು ನೂರ ನಾಲ್ಕು ಕಿಲೋಮೀಟರ್ ಉದ್ದ ಹರಿಯುತ್ತೆ.
ಮಲಪ್ರಭಾ ನದಿಯ ಕುರಿತು ಎರಡು ಕತೆಗಳಿದ್ದವು. ಆ ಎರಡೂ ಕತೆಗಳನ್ನು ನೋಡೋಣ. ಮೊದಲಿಗೆ ಈ ಕನಕುಂಬಿ ಅನ್ನೋ ಗ್ರಾಮದಲ್ಲಿ ಒಬ್ಬರು ಗೌಡರಿರ್ತಾರೆ. ಅವರಿಗೆ ಐದು ಜನ ಮಕ್ಕಳಿರ್ತಾರೆ. ಆ ಐದು ಜನ ಮಕ್ಕಳು ಇರ್ತಾರೆ. ಅವರು ಒಂದು ಬಾವಿಯನ್ನು ತೋಡಿಸ್ತಾರೆ, ಅಲ್ಲಿ ನೀರು ಬರೋದಿಲ್ಲ. ಆಗ ಅವರು ಪುರೋಹಿತರನ್ನ ಕೇಳ್ತಾರೆ. ಆ ಪುರೋಹಿತರು ನರಬಲಿಯನ್ನು ಕೊಡಬೇಕು ಅಂತ ಹೇಳ್ತಾರೆ. ಅವರು ನರಬಲಿಯನ್ನು ಮದುವೆ ಆಗಿರ್ತಕ್ಕಂಥವ್ರನ್ನ ನರಬಲಿಯಾಗಿ ಕೊಡಬೇಕು ಅಂತ ಹೇಳ್ತಾರೆ. ಆಗ ಐದನೇ ಮಗನಿಗೆ ಮದುವೆ ಆಗಿರುತ್ತೆ. ಸೊಸೆ ಮಲ್ಲಮ್ಮ, ಐದನೇ ಮಗನ ಹೆಂಡತಿ ಹೆಸರು ಮಲ್ಲಮ್ಮ. ಆಗ ಪೂಜೆಗಾಗಿ ಅವರೆಲ್ಲರೂ ಏನು ಮಾಡ್ತಾರೆ, ಬಾವಿಗೆ ಇಳಿತಾರೆ. ಸೊ ಬಾವಿಗೆ ಇಳಿದ್ಬಿಟ್ಟು ಎಲ್ಲ ಪೂಜೆಯನ್ನು ಮಾಡ್ತಾರೆ. ಆ ಗೌಡನಿಗೆ ಗೊತ್ತಿರುತ್ತೆ, ಬೇಕಂತಲೇ ಒಂದು ತುಪ್ಪದ ಗಿಂಡಿಯನ್ನು ಅಲ್ಲಿ ಬಿಟ್ಟು ಎಲ್ಲರೂ ಮೇಲೆ ಬರ್ತಾರೆ. ಹಾಗೆ ಮಲ್ಲಮ್ಮ ಹೇಳ್ತಾರೆ, ಮಲ್ಲಮ್ಮ ಆ ತುಪ್ಪದ ಗಿಂಡಿಯನ್ನು ಬಿಟ್ಟು ಬಂದಿದ್ದು, ಆ ಪೂಜಾ ಸಾಮಗ್ರಿಯನ್ನು ತೆಗೆದುಕೊಂಡು ಬಾ ಅಂತ ಹೇಳಿದಾಗ ಆ ಮಲ್ಲಮ್ಮ ತರಲಿಕ್ಕೆ ಹೋದಾಗ ಆ ತುಪ್ಪದ ಗಿಂಡಿಯನ್ನು ಎತ್ತಿದ ತಕ್ಷಣ ಅಲ್ಲಿ ನೀರು ಚಿಮ್ಮಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಏನು ಮಾಡಿದರೂ ಕಂಟ್ರೋಲ್ ಆಗಲ್ಲ. ಅವಳು ಮೇಲೆ ಹತ್ತಿ ಬರುವುದರೊಳಗಾಗಿ ನೀರಲ್ಲೇ ಕೊಚ್ಕೊಂಡು ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಅವಳನ್ನು ಹಿಡಲಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ಹೀಗಾಗಿ ಆ ಮಲ್ಲಮ್ಮನ ಹೆಸರೇ ಆ ಒಂದು ನದಿಗೆ ಬಂತು, ಮಲಪ್ರಭಾ ನದಿ ಆಯಿತು ಅಂತ ತಿಳ್ಕೊಂಡು ಒಂದು ಕಥೆಯಲ್ಲಿ ಹೇಳ್ತಾರೆ. ಇನ್ನೊಂದು ಕಥೆಯನ್ನು ನೋಡೋಣ. ಸೊ ಇದು ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಮೌಳಿ ದೇವಸ್ಥಾನ ನೋಡಿ. ಆ ಮಲಪ್ರಭಾ ನದಿಯ ಉಗಮ ಸ್ಥಳದ ಪಕ್ಕದಲ್ಲಿರೋದು. ಫಸ್ಟ್ ಇದು ಪಾರ್ವತಿ ದೇವಸ್ಥಾನ ಇತ್ತು, ಈಗ ಮಾವಳಿ ದೇವಸ್ಥಾನವಾಗಿದೆ. ಅಲ್ಲಿ ನಾವೇನು ನೋಡಿದೇವಲ್ವಾ ರಾಮಲಿಂಗೇಶ್ವರ ದೇವಸ್ಥಾನ, ಅದು ಮೊದಲು ಶಂಕರ ದೇವಸ್ಥಾನ ಇತ್ತು, ಈಗ ಅದು ರಾಮಲಿಂಗೇಶ್ವರ ದೇವಸ್ಥಾನ ಆಗಿದೆ. ಇದು ಮೊದಲು ಪಾರ್ವತಿ ದೇವಸ್ಥಾನವಿತ್ತು, ಇವಾಗ ಮಾವಳಿ ದೇವಸ್ಥಾನ ಆಗಿದೆ. ಇದು ಇದೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ಮಾವಳಿ ದೇವಸ್ಥಾನ ಕನಕುಂಬಿಯಲ್ಲಿರೋದು. ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಗುಡಿ, ಇದು ಮಾವಳಿ ದೇವಸ್ಥಾನ. ಈಗ ಮಲಪ್ರಭಾ ನದಿ ಬಗ್ಗೆ ಇರ್ತಕ್ಕಂಥ ಇನ್ನೊಂದು ಕಥೆಯನ್ನು ನೋಡೋಣ. ಈ ಕನಕುಂಬಿ ಅನ್ನೋ ಗ್ರಾಮದಲ್ಲಿ ಕುಳುಕಮಣಿ ಋಷಿಗಳಿರ್ತಾರೆ. ಅವರ ಸೇವಕರಾಗಿ ಮಲ್ಲಿ ಅಂತ ಇರ್ತಾಳೆ. ಆ ಮಲ್ಲಿ ಈ ಋಷಿಗಳಿಗಾಗಿ ನೀರನ್ನು ತರಲಿಕ್ಕೆ ಕಾಡಿಗೆ ಹೋಗಿರ್ತಾಳೆ. ಅಲ್ಲಿ ರಾಕ್ಷಸರ ಕಾಟವಾಗುತ್ತೆ. ಹೀಗಾಗಿ ಅವಳು ತಡವಾಗಿ ಬಂದಾಗ ಕುಳಕಮಣಿ ಋಷಿಗಳು ಕೇಳ್ತಾರೆ, ಯಾಕೆ ತಡವಾಯಿತು ಅಂತ ತಿಳ್ಕೊಂಡು. ಆ ನೀರು ತರಲಿಕ್ಕೆ ಹೋದಾಗ ಅಲ್ಲಿ ರಾಕ್ಷಸರ ಕಾಟವಾಯಿತು ಅಂತ ತಿಳ್ಕೊಂಡು ಹೇಳಿದಾಗ ಆಗ ಕುಳುಕಮಣಿಗಳು ಹೇಳ್ತಾರೆ, ನಿನ್ನ ಹೆಸರಿನಿಂದ ಇದೇ ಸ್ಥಳದಲ್ಲಿ ಒಂದು ನದಿ ಹರಿಲಿ ಅಂತ ತಿಳ್ಕೊಂಡು ಹೇಳ್ತಾರೆ. ಆಗ ಅದೇ ಸ್ಥಳದಲ್ಲಿ ಒಂದು ನದಿ ಉಗಮವಾಗಿ ಹರಿಲಿಕ್ಕೆ ಪ್ರಾರಂಭವಾಗುತ್ತೆ. ಹಾಗಾಗಿ ಆ ನದಿಯನ್ನೇ ಮಲ್ಲಿಯ ಹೆಸರನ್ನೇ ಇಟ್ಟಾಗ ಅದು ಮಲಪ್ರಭಾ ನದಿ ಆಯಿತು ಅಂತ ತಿಳ್ಕೊಂಡು ಹೇಳ್ತಾರೆ. ಈ ಎರಡು ಕಥೆಗಳನ್ನು ಹೇಳ್ತಾರೆ. ಅಲ್ಲಿ ಒಂದು ಕೈಯನ್ನು ಎತ್ತಾರೆ. ನಾವು ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದ ನಂತರ ಅಲ್ಲಿ ನಾನು ಹೇಳ್ತೀನಿ ಅದ್ರ ಮುಂದೆ ಏನಾಯಿತು ಅಂತ ತಿಳ್ಕೊಂಡು. ಸೊ ಈ ಎರಡೂ ಕಥೆಗಳನ್ನು ಇಲ್ಲಿ ಜನರು ಹೇಳ್ತಾರೆ. ಮೊದಲು ಅದು ಶಂಕರ ದೇವಸ್ಥಾನ, ರಾಮಲಿಂಗೇಶ್ವರ ದೇವಸ್ಥಾನ ಇತ್ತು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಪಾರ್ವತಿ ದೇವಸ್ಥಾನ ಇತ್ತು, ಇವಾಗ ಮಾವಳಿ ದೇವಸ್ಥಾನ ಆಯಿತು ಅಂತ ತಿಳ್ಕೊಂಡು ಹೇಳ್ತಾರೆ. ಸೊ ಅವರಿಬ್ಬರು ಕಥೆಯಲ್ಲಿ ಏನು ಬರುತ್ತೆ ಅಂತಂದರೆ, ಅವ್ರು ನೀರಲ್ಲಿ ಮುಳುಗಬೇಕಾದ್ರೆ ಕೈಯನ್ನು ಎತ್ತಿ ಹಿಡಿತಾರೆ. ಸೊ ಆ ಕೈಯನ್ನೇ ಅಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಹತ್ರ ಇಟ್ಟಿದ್ದಾರೆ. ಎರಡೂ ಕಥೆಯ ಒಂದು ಆಧಾರವಾಗಿ ನೀವು ಅಲ್ಲಿ ಅದನ್ನು ನೋಡ್ಬೋದು. ನಾನು ಅಲ್ಲಿಯೇ ಹೋಗ್ಬಿಟ್ಟು ಅದನ್ನು ನಿಮಗೆ ತೋರಿಸ್ತೀನಿ ಅಂತ.
ಮಲಪ್ರಭಾ ನದಿಯ ಬಗ್ಗೆ ನಾವು ನೋಡೋದಾದರೆ, ಮಲಪ್ರಭಾ ನದಿಯ ಉಪನದಿಗಳು ಹಲಾತ್ರಿ ಬೆಣ್ಣೆಹಳ್ಳ, ಹಿರೇಹಳ್ಳ, ತುಪರಿಹಳ್ಳ, ತಾಸಹಳ್ಳ, ಬೆಣ್ಣೆಹಳ್ಳಗಳು ಮಲಪ್ರಭಾ ನದಿಯ ಉಪನದಿಗಳು. ಸವದತ್ತಿ ಬಳಿ ಈ ನದಿಗೆ ರೇಣುಕಾಸಾಗರ ಅಣೆಕಟ್ಟನ್ನು ನಿರ್ಮಿಸಿ ಎಡದಂಡೆಯ ಕಾಲುವೆಗೆ ಬಾಳೆಕುಂದ್ರಿ ಕಾಲುವೆ ಅಂತ ಹೆಸರಿಡ್ತಾರೆ, ಬಲದಂಡೆಯ ಕಾಲುವೆಗೆ ರೇಣುಕಾ ಜಲಾಶಯ ಎಂದು ಹೆಸರಿಡ್ತಾರೆ. ಈಗ ನಾವು ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋಣ. ಇದು ರಾಮಲಿಂಗೇಶ್ವರ ದೇವಸ್ಥಾನ. ನಾನು ಹೇಳಿದ್ನಲ್ವ, ಅವರು ನೀರಲ್ಲಿ ಮುಳುಗಬೇಕಾದರೆ ಮೇಲೆ ಕೈಯನ್ನು ಎತ್ತಿದ್ರು, ಅದರ ಪ್ರತೀಕವಾಗಿ ಈ ದೇವಸ್ಥಾನದ ಪಕ್ಕದಲ್ಲೇ ಕೈಯನ್ನಿಟ್ಟಿದ್ದಾರೆ ನೋಡಿ. ಇಲ್ಲಿ ತೋರಿಸ್ತೀನಿ ನೋಡಿ, ಇವಾಗ ನೋಡಿ, ಅವರೇನು ನೀರಲ್ಲಿ ಮುಳುಗಬೇಕಾದ ಇದು ನೋಡಿ, ಒಳಗಡೆ ಕೈ ಇತ್ತಲ್ವ, ಸೊ ಅದು ನೀರಲ್ಲಿ ಮುಳುಗಬೇಕಾದಾಗ ಅವ್ರ ಕೈಯನ್ನಿಟ್ಟಿರೋದು. ಸೊ ಇದು ಪುಷ್ಕರಣಿ. ಮುಖ್ಯವಾಗಿ ಇಲ್ಲಿ ಮಲಪ್ರಭಾ ನದಿ ಉಗಮವಾಗುವುದು. ಇಲ್ಲಿ ಉಗಮವಾಗಿಬಿಟ್ಟು ಅದು ಹರಿತಾ ಹರಿತಾ ಏನಾಗುತ್ತೆ ಅಂದರೆ ಮುಂದೆ ಹರಿತಾ ಹೋಗುತ್ತೆ. ನಾನೇನು ನಿಮಗೆ ಸೆಟಲೈಟ್ ವ್ಯೂವಲ್ಲಿ ತೋರಿಸಿದ್ನಲ್ಲ ಅದು. ಇದು ಮೊದಲ ಶಂಕರ ದೇವಸ್ಥಾನ ಇತ್ತು, ತದನಂತರ ರಾಮಲಿಂಗೇಶ್ವರ ದೇವಸ್ಥಾನ ಆಗತ್ತೆ ಇದು ಈ ಒಂದು ಸ್ಥಳ. ಈ ರಾಮಲಿಂಗೇಶ್ವರ ದೇವಸ್ಥಾನ ಪಕ್ಕದಲ್ಲಿರುವ ಒಂದು ಪುಷ್ಕರಣಿಯಿಂದಲೇ ಈ ಒಂದು ಮಲಪ್ರಭಾ ನದಿ ಉಗಮವಾಗುತ್ತೆ. ಇಲ್ಲಿ ಚಿಕ್ಕದಾಗಿ ಜಸ್ಟ್ ಒಂದು ಜರಿಯ ರೂಪದಲ್ಲಿ ಹರಿತಾ ಹೋಗುತ್ತೆ. ನಾವೇನು ನ ಕೃಷಿ ಭೂಮಿಯಲ್ಲಿ ಈ ನೀರಾವರಿ ಸಂದರ್ಭದಲ್ಲಿ ಏನು ನೀರನ್ನು ಹಾಯಿಸ್ತಾ ಇರ್ತೇವಲ್ವ, ಆ ರೀತಿಯಾಗಿ ಒಂದು ಕಾಲುವೆಯ ಮೂಲಕ ಏನಾಗುತ್ತೆ ಅಂದರೆ ಆ ಬಾವಿಯಿಂದ ಜರಿ ಹೋಗ್ತಾ ಇರುತ್ತೆ, ಸಣ್ಣ ಒಂದು ಜರಿ. ಸೊ ಆ ಜರಿನೇ ಮುಂದೆ ಏನಾಗ್ತಾ ಹೋಗುತ್ತೆ, ದೊಡ್ಡದಾಗ್ತಾ ದೊಡ್ಡದಾಗ್ತಾ ಹೋಗ್ತಾ ಹೋಗ್ಬಿಡುತ್ತೆ. ಸೊ ಅದೇ ಮಲಪ್ರಭಾ ನದಿ. ಮಲಪ್ರಭಾ ನದಿಯ ಉಗಮ ಸ್ಥಳದ ಕುರಿತು ಒಂದು ಚಿಕ್ಕ ಮಾಹಿತಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.